ಹಾಯ್ ಎಲ್ರಿಗೂ ನಮಸ್ಕಾರ ಸರ್. ನೀವೇನು ನೋಡ್ತೀರಿ ನೋಡ್ರಿ, ಇದು ಬಿಜಾಪುರ ಜವಾರಿ ಲಿಂಬೆಹಣ್ಣು ಸಸಿಗಳು. ಇದು ಬೀಜಲಿಂದ ಮಾಡ್ತಕ್ಕಂಥ ಸಸಿ ಇದೆ. ಆ ಸೆಲೆಕ್ಟೆಡ್ ಹಣ್ಣಿಂದ ಬೀಜನ ತೆಗೆದು ಸಸಿ ರೆಡಿ ಮಾಡಿರ್ತೀವಿ. ಇದು ಬಂದು ಎಲಿ ಪಾಟಲ್ಲಿ ಇರೋದು. ಸೊ ರೂಟ್ ಸಿಸ್ಟಮ್ ನೋಡಿ ಯಾವ ಥರ ಇದೆ ಸರ್ ರೂಟು. ಸೊ ಇದು ಬಂದು ರೈತರಿಗೆ ಒಯ್ಲಿಕ್ಕೆ ಅನುಕೂಲ ಸರ್. ಬೈಕ್ ಮೇಲೆ ಇದು ಎರಡುನೂರು ಮುನ್ನೂರು ಸಸಿ ಆರಾಮಾಗಿ ತೊಗೊಂಡು ಹೋಗ್ಬೋದು. ಎಕರೆಗೆ ನೂರು ಸಸಿ, ಇಪ್ಪತ್ತಕ್ಕೆ ಇಪ್ಪತ್ತು ಸರ್. ಇದು ಬಂದು ಬೀಜದಿಂದ ಮಾಡಿರ್ತಕ್ಕಂಥ ಸಸಿ ಆದರೆ ಸೊ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿದ್ರೆ ಸರ್ ಮೂರು ಮಿನಿಮಮ್ಮು ಹಣ್ಣು ಸ್ಟಾರ್ಟ್ ಆಗೋದು ಮೂರುವರೆ ನಾಲ್ಕು ವರ್ಷಕ್ಕೆಲ್ಲ ಹಶ್ ಹಣ್ಣು ಸ್ಟಾರ್ಟ್ ಆಗ್ತೈತೆ ರೀ. ಸೊ ಸಸಿಗಳು ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ
ಸರ್. ಆಮೇಲೆ ಈ ಥರ ಕ್ವಾಲಿಟಿ ಇರ್ತಕ್ಕಂಥ ಹಣ್ಣನ್ನು ನಾವು ಸೆಲೆಕ್ಷನ್ನ ತೊಗೊಂಡು ಸಸಿ ಮಾಡ್ತೀವಿ. ಇಲ್ಲಿ ನೋಡ್ರಿ, ಸೀಡ್ ಸೆಲೆಕ್ಷನ್ ಆಗ್ತದೆ. ಆಮೇಲೆ ಇದು ಒಂದು ವರ್ಷ ಪೂರ್ತಿ ಕೊಡುತ್ತೆ. ತುಂಬ ಲೇಯರ್ ತಿನ್ನ ಬರುತ್ತೆ ಸರ್ ಮೇಲ್ಗಡೆದು. ಆಮೇಲೆ ಹಣ್ಣು ಕೊಳ್ತೋಗಲ್ಲ ಬೇಗ. ಆಮೇಲೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಇದು. ಆಮೇಲೆ ನೋಡ್ರಿ, ಇದು ವರ್ಷ ಪೂರ್ತಿ ಬರುತ್ತೆ. ಇಲ್ಲಿ ನೋಡ್ರಿ, ಫ್ಲವರ್ ಇದೆ, ಹಣ್ಣಿದೆ, ಮೆಚುರಿಟಿ ಬಂದಿರ್ತಿದೆ. ಸೊ ಒಂದೇ ಗಿಡದಲ್ಲಿ ನೀವು ಈ ಥರ ನೋಡ್ಬೋದು. ವರ್ಷ ಪೂರ್ತಿ ಹಣ್ಣು ಕೊಡ್ತಕ್ಕಂಥ ಕಾಗಜಿ ಸಸಿಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ sir. Okay, thank you.
Hi ಎಲ್ಲರೂ ನಮಸ್ಕಾರ. ಸೋಮು ಅಂತ, ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ಹಿರೇಗ್ರಾಮ ಸರ್. ನೀವು ನೋಡ್ತಾರೆ ಕಾಗಜಿ ವೆರೈಟಿ ನಿಂಬೆ ಗಿಡ ಇದು. ಇದು ಬಂದು ಕ್ಲೋನ್ ಪದ್ಧತಿಯಲ್ಲಿ ಮಾಡಿರೋದು. ಸೊ ಕ್ಲೋನ್ ಪದ್ಧತಿಲಿ ಯಾವ ಥರ ರೆಡಿ ಮಾಡ್ತಾರೆ ಅಂತ ನಾನು ನಿಮಗೆ ಆ ವಿಡಿಯೋನ ತೋರಿಸ್ತೀನಿ. ಇಲ್ಲಿ ನೋಡಿ, ಗಿಡ ಹಾಕಿ ಬಂದು ಹದಿನೈದು ತಿಂಗಳಾಗಿದೆ. ಸೊ ಇಲ್ಲಿ ನೋಡ್ರಿ, ಹಣ್ಣು ಯಾವ ಥರ ಇದೆ, ಹಣ್ಣಿದೆ ನೋಡಿ, ಹಣ್ಣಿದೆ. ಆಮೇಲೆ ನೋಡ್ರಿ, ಫ್ಲವರಿಂಗ್ ಕೂಡ ಸೆಟ್ಟಿಂಗ್ ಆಗಿದೆ. ಇಲ್ಲಿ ನೋಡ್ರಿ, ಹಣ್ಣಿದೆ. ಅದ್ರ ಜೊತೆಗೇ ಇಲ್ಲಿ ನೋಡಿ ಸರ್, ಇಲ್ಲೆಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಗಿಡಕ್ಕೆ. ಇಲ್ಲಿ ನೋಡ್ರಿ, ಫ್ಲವರ್ ಬರ್ತಿದೆ ನೋಡ್ರಿ ಒಳಗಡೆ. ನೋಡಿ, ಫ್ಲವರಿಂಗ್ ಫ್ಲವರಿಂಗ್ ಯಾವ ಥರ ಇದೆ ನೋಡ್ರಿ. ಇದು ಬಂದು ಹದಿನೈದು ತಿಂಗಳ ಗಿಡ. ಇಲ್ಲಿ ನೋಡ್ರಿ, ಎಲ್ಲ ಸೆಟ್ಟಿಂಗ್ ಆಗ್ತಿದೆ ಕಾಯಿಗಳು ಕೂಡ. ಪ್ಲೇಸ್ ಬಂದು ಇದು ಬಿಜಾಪುರ ಡಿಸ್ಟಿಕ್ ಇಂಡಿಯಲ್ಲೇ ಇರೋದು. ರೈತರು ಕೂಡ ಇದ್ದಾರೆ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಮತ್ತು ಊರು ಪರಿಚಯ ಹೇಳ್ರಿ.
ನಮ್ಮದು ಗಜಾನಂದ ಅಣ್ಣಾರಾಯ ಮಿರ್ಜಿ.
ಹಾಂ ರೀ.
ತಡವಲ್ಗ ಸರ್.
ಹಾಂ.
ಇಂಡಿ ತಾಲೂಕು ತಡವಲ್ಗ.
ಹಾಂ ರೀ.
ಇದು ಹಚ್ಚಿ ಹದಿನೈದು ತಿಂಗಳು ಐತಿ ಸರ್.
ಹ್ಞೂ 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 ಆ್ಯಕ್ಚುಲಿ ಇದು ಭಾಳ ರೈತರಿಗೆ ಇದು ಗಿಡ ಬೆಳಂಗಿಲ್ಲ, ಫ್ಲವರಿಂಗ್ ಬರಲ್ಲ ಅಂತ ಹೇಳ್ತಾರೆ. ನಿಮ್ಮ ಅನಿಸಿಕೆ ಏನೈತಿ ಇದ್ರ ಬಗ್ಗೆ?
ನಮ್ಮ ಮನ್ಸಿಗೆ ಬೆಳವಣಿಗೆ ಚಲೋ ಐತಿ ಸರ್. ಇದು ಬೀಜದೇನು ಹಚ್ತೇವೆ, ಅದಕ್ಕೆ ಬೆಳವಣಿಗೆ ಜಾಸ್ತಿ ಐತಿ ಸರ್ ಇದು.
ಹ್ಞೂ ಹಾಂ ಹ್ಞೂ
ಮತ್ತೆ ಹೂನು ಐತಿ ಸರ್, ಕಾಯಿನೂ ಐತಿ.
ಈಗ ಎಷ್ಟು ದಿವಸ ಐತ್ರಿ ಕರೆಕ್ಟ್ ಪ್ಲಾಂಟೇಶನ್ ಮಾಡಿದ್ದು?
ಹದಿನೈದು ತಿಂಗಳು ಐತಿ ಸರ್.
ಹದಿನೈದು ತಿಂಗಳು.
ಹಾಂ ಸರ್.
ಆ್ಯಕ್ಚುಲಿ ಇದು ಟೆನ್ ಬೈ ಟೆನ್ ಹೇಳ್ತಾರೆ, ಬಟ್ ಟೆನ್ ಬೈ ಟೆನ್ ಅದು ಹಾಕ್ಬಾರ್ದ್ರಿ, ಗಿಡ ಕುಡ್ಕೋತೈತಿ.
ಈಗ ಕೊಡ್ತೈತಿ ಸರ್.
ಆ್ಯಕ್ಚುಲಿ ಸ್ಪೇಸ್ ಬಂದು ಹದಿನೆಂಟಕ್ಕೆ ಹನ್ನೆರಡು ಓಕೆ, ಇಲ್ಲಾಂದ್ರೆ ಹದಿನೆಂಟಕ್ಕೆ ಹದಿನೈದು ಕೂಡ ಹಾಕೋಬೋದು. ಇಲ್ಲಿ ನೋಡಿ ಸರ್, ಯಾವ ಥರ ಐತೆ ಗಿಡ. ಬಟ್ ಮೇಂಟೆನ್ಸ್ ಕೂಡ ಹಂಗೆ ಇರ್ಬೇಕು, ಚಲೋ ಮೇಂಟೈನ್ ಮಾಡೋದು. ಇಲ್ಲಿ ನೋಡ್ರಿ, ಎಲ್ಲಿ ತ್ರಿಪ್ಸ್ ಇಲ್ಲ, ಏನಿಲ್ಲ, ಲೀಪ್ ಮನಿರಿಲ್ಲ, ಆಮೇಲೆ ಕ್ಯಾಂಕರ್ ಇರುತ್ತಲ್ಲ ಅದು ಕೂಡ ಇಲ್ಲ. ಒಳ್ಳೆ ಮೇಂಟೆನ್ಸ್ ಮಾಡಿದ್ರೆ ಮಾತ್ರ ಬರ್ತೈತೆ ರೀ. ಬರೀ ಗಿಡ ಬೆಳೆದಿಲ್ಲ ಗಿಡ ಬೆಳೆದಿಲ್ಲ ಅಂದ್ರೆ ನಾವು ಯಾಕಂದ್ರೆ ಏನು ಮಾಡೋಕ್ಕಾಗಲ್ಲ. ನೀವು ಮೇಂಟೈನ್ ಮಾಡಿದ್ರೇ ಗಿಡಗಳು ಡೆವಲಪ್ ಆಗೋದು. ಇಲ್ಲಿ ನೋಡ್ರಿ.
ಸರ್, ಹತ್ತು ಹತ್ತು ಐತಿ.
ಇಲ್ಲಿ ನೋಡಿ ಸರ್, ಇದು ಬಂದು ಟೆನ್ ಬೈ ಟೆನ್ ಇರೋದು. ಈಗ ಟೆನ್ ಬೈ ಟೆನ್ ಇದೆ ನೋಡ್ರಿ. ಈ ಎರಡು ನೋಡ್ರಿ, ಟೆನ್ ಬೈ ಟೆನ್ ಹಾಕಿದ್ರು ಕೂಡ ಭಾಳ ಆದ್ರೆ ಇಲ್ಲಿ ನೋಡ್ರಿ, ಈ ಎರಡು ಜಾಗದಲ್ಲಿ ಬರೀ ಮೂರು ಫೀಟ್ ಡಿಸ್ಟೆನ್ಸ್ ಇದೆ. ಹಾಕಿ ಹದಿನೈದು ತಿಂಗಳಾಯ್ತು, ಸಾರಿ ಹದಿನೈದು ತಿಂಗಳ ಗಿಡ ಮೂರು ಫೀಟ್ ಡಿಸ್ಟೆನ್ಸ್ ಇದೆ. ಕಡಿಮೆ ಅಂದ್ರೆ ನೀವು ಹದಿನೆಂಟು ಫೀಟ್ ಆಗಲ್ಲ, ಗಿಡದಂಗೆ ಗಿಡಕ್ಕೆ ಹನ್ನೆರಡು ಫೀಟ್ ಈ ಥರ.
ಅಗಲ ಹದಿನೆಂಟು, ಗಿಡದಂಗೆ ಗಿಡಕ್ಕೆ ಹನ್ನೆರಡು ಫೀಟ್ ಇಟ್ಕೊಂಡ್ರೆ ಕೂಡ ಇನ್ನೂ ಕಡಿಮೆನೇ ಆಗುತ್ತೆ. ಬಟ್ ಟೆನ್ ಬೈ ಟೆನ್ ಹಾಕೋಕೆ ಹೋಗ್ಬೇಡ್ರಿ ಸರ್. ಇದು ತುಂಬ ದೊಡ್ಡ ಮರಗಳಾಗ್ತವೆ ನಿಂಬೆ ಆದಮೇಲೆ. ಇಲ್ಲಿ ನೋಡ್ರಿ, ಈ ಥರ ಇದೆ ಗಿಡ. ಇದೆಲ್ಲ ಕ್ಲೋನಿಂಗ್ ಪದ್ಧತಿಲಿ ಹಾಕಿರೋ ಗಿಡಗಳಿದು. ಆಲ್ರೆಡಿ ನಾಲ್ಕೈದು ಗಿಡಗಳಿಗೆ ಫ್ಲವರ್ ಬಂದಿದೆ ಹದಿನೈದು ತಿಂಗಳಿಗೆ. ಬಟ್ ಎರಡು ವರ್ಷಕ್ಕೆಲ್ಲ ಕಂಪ್ಲೀಟಾಗಿ ನಿಮಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ ನೋಡ್ರಿ.
ಹತ್ತು ಹತ್ತು ಎರಡು ಅಂದ್ರೆ.
ಆ ಸಸಿಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿರಿ. ಆ ಸಸಿ ಇರೋ ಪ್ಲೇಸ್ ಬಂದು ಬಿಜಾಪುರ ಡಿಸ್ಟಿಕ್ ಇಂಡಿಯಾದಲ್ಲಿ ಇದೆ. ಇಲ್ಲಿ ನೋಡಿ ಸರ್, ಯಾವ ಥರ ಇದೆ ಗಿಡಗಳೆಲ್ಲ. ತುಂಬ ಬ್ರಾಂಚಸ್ ಡೆವಲಪ್ ಆಗುತ್ತೆ ಸ್ಟಾರ್ಟಿಂಗೇ ಇದು. ಇಲ್ಲಿ ನೋಡ್ರಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಯಾವ ರೀ ಅಣ್ಣ?
ನಮ್ಮದು ಊರ ಅಕ್ಕಲ್ಕೋಟೆ ರೀ.
ಹಾಂ, ಜಿಲ್ಲಾ ಯಾವ್ದು ಬರ್ತದೆ ರೀ?
ಜಿಲ್ಲಾ ಅಕ್ಕಲ್ಕೋಟೆ ತಾಲೂಕು, ಜಿಲ್ಲಾ ಸೋಲಾಪುರ ಜಿಲ್ಲಾ.
ಜಿಲ್ಲೆ ರೀ? ಆಯ್ತು, ಸೋಲಾಪುರ ಜಿಲ್ಲಾ ರೀ. ಈ ಅಗಿ ಇರೋದು ಹೆಂಗೆ ಗೊತ್ತೈತ್ರಿ ಅಣ್ಣ ನಿಮಗೆ?
ಇದು ನಾವು ನೋಡಿದ್ರಿ ಯೂಟ್ಯೂಬ್ ಮೇಲೆ.
ಯೂಟ್ಯೂಬ್ನಾಗ ನೋಡ್ರಿ ಅಣ್ಣ.
ಹಾಂ, ಚಲೋ ರೀ ಅಗಿ.
ಹೆಂಗೆ ಅವ್ರಿ ಅಣ್ಣ? ಮೊಬೈಲ್ದಾಗ ನೋಡ್ದಂಗೆ ಹಾಗೆ ಅದಾವೇನು ರೀ, ಬ್ಯಾರೆ ಚೇಂಜ್ ಅದಾವ ರೀ ಅಣ್ಣ?
ಇಲ್ಲ ಇಲ್ಲ ರೀ, ಚಲೋ ಚಲೋ.
ಹಾಂ, ಹೌದಣ್ಣ. ಅಣ್ಣ, ನೀವು ಮೊದಲು ಒಯ್ದಿದ್ರಣ್ಣ, ನಿಮ್ದು ಹೆಂಗೆ ಸಸಿ ಹೆಂಗೆ ಅಣ್ಣ ಅಲ್ಲಿ ನಿಮ್ಮ ಊರಾಗ?
ಭಾರಿ ಅವ್ರಿ ಅಣ್ಣ, ಚಲೋ.
ಹಾಂ ರೀ. ಇಲ್ಲಣ್ಣ, ನಿಜ ಹೇಳ್ರಣ್ಣ, ಮತ್ತೆ ವಿಡಿಯೋ ಮಾಡಕತ್ತಿ ಅಂತೇಳಿ ಇದು ಮಾಡಕ್ಕೆ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ, ನಿಜ ನಿಜ ಹೇಳಕ್ಕೇನಲ್ಲ, ಸುಳ್ಳುಗಳು ಹೇಳಿ ಇದು ಮಾಡೋದು.
ಹಾಂ, ಹೆಂಗೆ ಅಣ್ಣ ಆಗಿ ಚಲೋ ಅಲ್ರಿ?
ಚಲೋ ರೀ, ಅದ್ರ ಕಡೆ ಮತ್ತೆ ಬಂದಿದ್ದೇವೆ ನಾವು ಇಲ್ಲ.
ಹಾಂ ಹಾಂ, ಆಯ್ತು ಆಯ್ತು. ಯಾರೇ ರೈತರು ಬೇಕಾದರೆ ಇಮೇಲ್ ಕೊಟ್ಟರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು. ನಮಸ್ಕಾರ ರೈತ ಬಾಂಧವರೇ, ಶ್ರೀಶೈಲ್ ಮುಧೋಳ್ ಅಂತ, somu nursery, Vijayapura ಜಿಲ್ಲೆ ಇಂಡಿ ತಾಲೂಕಿನ ಹಿರೇರೂಗಿ ಹಿರೇರೂಗಿ ಗ್ರಾಮ. ನೀವು ನೋಡ್ತಾ ಇದ್ದೀರಲ್ಲ, ಇದು ಕ್ಲೋನಿಂಗ್ ಮೆಥಡ್ ನಿಂಬೆ ಸಸಿ ಅಂತ. ಇದು ಯಾವ ಥರ ರೆಡಿ ಆಗುತ್ತೆಪ್ಪ ಅಂತಂದರೆ, ಐದು ವರ್ಷದಲ್ಲಿ ಗಿಡದನ್ನು ಕಡ್ಡಿ, ಎಳೆ ಕಡ್ಡಿಯನ್ನು ತಗೊಂಡು ಅದಕ್ಕೆ ಫಾಲಿಯೋಸ್ನಲ್ಲಿಟ್ಟು ಬೇರು ಬಿಡಿಸಿರ್ತೇವೆ. ಅದರಿಂದ ಎರಡು ವರ್ಷದಲ್ಲಿ ಕಾಯಿ ಸ್ಟಾರ್ಟ್ ಆಗುತ್ತೇವೆ. ಆಲ್ರೆಡಿ ಎರಡೂವರೆ ವರ್ಷದ ಒಂದು ಗಿಡ ಇದೆ ನಮ್ಮ ಹತ್ರ ಕೊಡದಲ್ಲಿರೋದು. ಆ ಗಿಡವನ್ನು ತೋರಿಸ್ತೀನಿ ನೋಡ್ರಿ ಸದಾ.
ನೀವು ನೋಡ್ತಾ ಇದ್ರಲ್ಲ, ಇದು ಇದು ಕ್ಲೋನಿಂಗ್ ಮೆಥಡು. ಇದು ಎರಡೂವರೆ ವರ್ಷದ ಗಿಡ ಇದೆ ಆಲ್ರೆಡಿ ಸದ್ದು. ನೋಡಿ ಯಾವ ಥರ ಹಣ್ಣಿದೆ ಇದರಲ್ಲಿ. ನೋಡ್ರಿ ಯಾವ ಥರ ಇದೆ ನೋಡ್ರಿ. ಒಬ್ಬರು ರೈತರು ಈ ಸದ್ದ ಕ್ಲೋನಿಂಗ್ ಮೆಥಡ್ ಸಸಿ ಒಯ್ಲಿಕ್ಕೆ ಬಂದಿದ್ದಾರೆ. ಅವ್ರದ್ದು ಯಾವ ಊರು ಅಂತ ಕೇಳೋಣ ನೋಡ್ರಿ. ಇಲ್ಲಿ ಕಾಗಜಿ ವೆರೈಟಿ ನಿಂಬೆ ಸಸಿಯನ್ನು ತೊಗೊಳಕ್ ಬಂದಿದ್ದಾರೆ. ಇವರು ಯಾವ ಊರು ಅಂತ ಕೇಳೋಣ. ಅಣ್ಣ ಹೇಳ್ರಿ ಅಣ್ಣ, ಯಾವ ಊರು ನಿಮ್ದು?
ನಾವು ಸೋಲಾಪುರ ಜಿಲ್ಲೆದ ಹುರಳಿ ಅಂತ ಊರೈತಿ ನಮ್ಮದು.
ಹಾಂ ರಣ್ಣ.
ಅಲ್ಲಿದ್ದಿಂದ ನಾವು ಇಲ್ಲಿ ಲಿಂಬಿಕಾಯಿಗೆ ಫುಲ್ ಗ್ಯಾರಂಟಿಲಿ ಸಿಗ್ತಾವನ್ನ ಆಮೇಲೆ ಈ ಕಡೆ ತೋಲಕ್ ಬಂದೀವಿ.
ಹಾಂ ರಣ್ಣ. ಇದು ಅಣ್ಣ ಹ್ಯಾಂಗ ಅಣ್ಣ ಸಸಿ ಹ್ಯಾಂಗೆ ಯಾವ ಥರ ಅದಾವ ಅಣ್ಣ?
ಸದ್ಯ ರೀ ಏನ್ ಸು ಭಾರಿ ಏಕ್ ನಂಬರ್ ಕಾಣಿಸಲ್ತಾವ ನೋಡಪ್ಲೆ ರೀ.
ಹಾಂ ಅಣ್ಣ, ಚಲೋ ಅದಲ್ಲ ಅಣ್ಣ ನೀವು ನೋಡ್ದಂಗೆ?
ಹಾಂ, ಏ ಒನ್ ನಂಬರ್.
ಹಾಂ ರೀ, ಆಯ್ತು ಆಯ್ತು. ಯಾರು ರೈತರು ಬೇಕಾದರೆ ಇನ್ನು ಮೇಲೆ ಕೊಟ್ಟರು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.
ಧನ್ಯವಾದ.